ನಿಮ್ಗೆ ಅಭಿನಂದನೆಗಳು, ಜಿಲ್ಲಾ ಸಲುವಾಗಿ ಈ ಜಿಲ್ಲೆಯೊಳಗೆ ಮಾಡಿದಕ್ಕೆ ಅಭಿನಂದನೆಗಳು. ನಿಮ್ಮ ಕಡೆ ಕೆ ಎಲ್ ಇ ಸಂಸ್ಥೆ ಸಿಕ್ಕಿ ಎಷ್ಟು ವರ್ಷ ಆಯ್ತು ಪ್ರಭಾಕರ್ ಕೋರಿ ಅವರ? ಇಂಥವನ್ನ ಎಷ್ಟು ವಸತಿ ನಿಲಯಿಸಿ ದುಡ್ದವ್ರ ನೀವು. ಈಗ ಒಂದು ಮೂವತ್ ಮೂವತ್ತೈದು ವರ್ಷದ ಹಿಂದೆ ನಿಮ್ಮ ಆರ್ಥಿಕ ಪರಿಸ್ಥಿತಿ, I T returns ಏನಿತ್ತು, ಇವತ್ತು I T returns ಏನೈತಿ, ಇವತ್ತು ನೀವು ಹೆಂಗೆ ದೊಡ್ಡವರಾದ್ರಿ, ನಿಮ್ಗೆ ಸಾಥ್ ಕೊಟ್ಟವ್ರು ಎಲ್ಲೆಲ್ಲಿ ಅದಾರು, ಅವ್ರನ್ನ ಯಾವ ಪೊಸಿಷನ್ದಾಗ ಇಟ್ಟಿದ್ದೀರಿ ನೀವು? ಒಟ್ಟಾರೆ ಪ್ರಭಾಕರ್ ಮಾಡಿದ್ರೆ ಹೇಳ್ರಿ, ನಿಮ್ಮ ಕೊಡುಗೆ ಏನೈತೆ? ಎಷ್ಟು ನೀವು ಕಲ್ಯಾಣ ಮಂಟಪ ಕಟ್ಸಿದಾರಪ್ಪ? ಮಂದಿ ಶ್ರೀಮಂತರು ಕೊಂಡು ತಗೊಳ್ಳುವಷ್ಟ ನೀವು ಶ್ರೀಮಂತರದರಿ ಅಂತ ಮಾತಾಡ್ತಾರ. ಆದ್ರೆ ಆ ಶ್ರೀಮಂತಿಗೆ ಹೆಂಗ್ ಬಂದಕ್ಕೆ ಈ ವೀರಶೈವ ಲಿಂಗಾಯತ್ ಇಪ್ಪತ್ತು ಗುಂಟೆ ಜಾಗ ಮ್ಯಾಗ ಕೋರಿ ಅವ್ರ ಕಣ್ಣು ಬಿದ್ದೈತೆ ಅನ್ನಂತೂ ಮಾತಾಡಕ್ ಶುರು ಮಾಡಿದಾರೆ. ಯಾಕಂದ್ರೆ ಅದು ಮಾತಾಡೋ ಸಹಜನ ಮಂದಿದೆ. ಬಹುತೇಕ ನಿಮ್ಮ ಹಿತ್ತಾಳಿ ಕಿವಿ ಮಾಡತ್ತಿರಲ್ಲ, ಭಾಳ ಆತ್ಮಾವಲೋಕನ ಮಾಡಿಕೋರಿ. ಈ ಒಂದ Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇವತ್ತ ಒಂದು ವೀರಶೈವ ಲಿಂಗಾಯತರ ಒಂದು ಸಿಹಿ ಸುದ್ದಿ. ಒಟ್ಟಾರೆ ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭೆ ಬೆಳಗಾವಿ ಜಿಲ್ಲಾ ಘಟಕ ಬರೀ ಏನು ಮಾಡ್ತಾರೋ ಎಂತ ಮಾಡ್ತಾರೋ ಅದ್ರಾಗ ಇದ ವೀರಶೈವ ಮೈ ಲಿಂಗಾಯತ್ ಮಹಿಳಾ ವಸತಿ ಗೃಹ ಇವತ್ತು ಉದ್ಘಾಟನೆ ಆಗೋದೈತಿ. ಆ ಉದ್ಘಾಟನೆ ಇದು ಸುಭಾಷ್ ನಗರ್ ಹತ್ರ ಒಂದು ಮಹಾನಗರ ಪಾಲಿಕೆಯ ಇಪ್ಪತ್ತು ಗುಂಟೆ ಜಾಗದಾಗ ಅನೇಕ ದಾನಿಗಳ ಅನೇಕ ನಿಸ್ವಾರ್ಥ ಸೇವೆಯಿಂದ ಆ ಜಾಗ ಕೊಡಿಸೋದ್ರಾಗ ಪಾತ್ರ ವಹಿಸಿದವರ ದಾನಿಗಳಿಂದ ಈ ಒಂದು ವೀರಶೈವ ಲಿಂಗಾಯತ್ ವಿದ್ಯಾರ್ಥಿನಿಯರಿಗೆ ಹೆಣ್ಮಕ್ಳಿಗಾಗಿ ಮಾಡತ್ತಾರ. ಒಳ್ಳೆ ಕೆಲಸ ಇದು. ಅದರ ಸಾನ್ನಿಧ್ಯವನ್ನು ಗುರುಸಿದ್ಧ ಮಹಾಸ್ವಾಮಿಗಳು ವಹಿಸತ್ತಾರೆ. ಉದ್ಘಾಟನೆಯನ್ನು Shamanur Shivashankarappa ವಹಿಸತ್ತಾರೆ. Ishwar Khandre, Basavaraj Horatti, B Y Vijayendra, M B ಪಾಟೀಲ್ರ, ಶರಣ್ ಪ್ರಕಾಶ್ ಪಾಟೀಲ್ರ, ಶಿವಾನಂದ್ ಪಾಟೀಲ್ರ, ಎಸ್ ಎಸ್ ಮಲ್ಲಿಕಾರ್ಜುನ್, ಶರಣಬಸಪ್ಪ ದರ್ಶನಾಪುರ, ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ, ಶಂಕರ್ ಬಿದ್ರಿ, ಮಹೇಶ್ ಬೆಲ್ಲದ. ಆಮ್ಯಾಗ ಅದರ ಅಧ್ಯಕ್ಷತೆಯನ್ನು ಸನ್ಮಾನ್ಯ ಪ್ರಭಾಕರ್ ಕೋರೆ ಅವರು ವಹಿಸಿದ್ದಾರೆ. ಅದಕ್ಕೆ ಸ್ವಾಗತ ಕೋರವರ ಶ್ರೀಮತಿ ಪ್ರೀತಿ ಕೋರೆ ದೊಡ್ವಾಡ್, ಶ್ರೀಮತಿ ರತ್ನಪ್ರಭಾ ಬೆಲ್ಲದ್ ಇವರ ಅಧ್ಯಕ್ಷರು ಈ ಬೆಳಗಾವಿ ಜಿಲ್ಲಾದ ವೀರಶೈವ ಲಿಂಗಾಯತ. ರತ್ನಪ್ರಭಾ ಬೆಲ್ಲದವರು ಒಂದು ಸಮಾಜ ಸಂಘಟನೆ ಒಳಗೆ ಸಕ್ರಿಯವಾಗಿದ್ದವರು. ಆದರೆ ಯಾಕೋ ಈ ಪ್ರಭಾಕರ್ ಕೋರೆ ಅನ್ಗೂಡ್ದ ನಮ್ಮ ಕಿವಿ ಜಿಲ್ಲಾ ಜನದ ರಾಜ್ಯ ಜನ ನೆಟ್ಟಗಾಗಿಬಿಡ್ತಾವ. ಒಂದಿದ ವೀರಶೈವ ಮಹಾಸಭೆಯ ಈ ಉದ್ಘಾಟನೆಗಾಗಿ ಈ ಒಂದು ನಗರ ಮಹಾನಗರ ಪಾಲಿಕೆ ಇಪ್ಪತ್ತು ಗುಂಟೆ ಜಾಗ ಕೊಡಿಸೋ ಸಲುವಾಗಿ, ಯಾಕಂದ್ರೆ ನಾವು ಸ್ಮರಣೆ ಮಾಡ್ಕೋಬೇಕಿಂತ ಒಂದು ಉದ್ಘಾಟನೆ ಕಾರ್ಯಕ್ರಮದಾಗ ನಾವ ದೊಡ್ಡ ದೊಡ್ಡ ಮಂದಿ ಎಟ್ಟ ಹೆಸರು ಹಾಕ್ಬಾರ್ದು. ಒಂದು ದೊಡ್ಡ ಕಲ್ಲಿಗೆ ಸಣ್ಣ ಚಿಪ್ಪು ಬೇಕಾಗ್ತೈತಿ. ಓಡಾಡಿದವ್ರ, ದಾನಿಗೋಳ, ಎಡಕ್ಕಿದ್ದವ್ರ, ಬಲಕ್ಕಿದ್ದವ್ರದೆಲ್ಲ ಸನ್ಮಾನ್ಯ ಪ್ರಭಾಕರ್ ಕೋರೆ ಅವರು ನೆನೆಸ್ಕೋಬೇಕಾಗ್ತೈತಿ. ಬರ್ತೇನೆ ಮುಂದೆ ನಿಮ್ಮ ಕೇಲಿ ಸೊಸೈಟಿಗೆ ಬರ್ತೇನೆ, ಈಗ ಇದ್ರದ್ದಷ್ಟ ಮಾತಾಡೋಣ, ಅದನ್ನು ಹೇಳ್ತೇನೆ ನಾನು. ಇವತ್ತ ಆ ಜಾಗೆಯನ್ನ ಸನ್ಮಾನ್ಯ ಮುಖ್ಯಮಂತ್ರಿ ಆದಂಥ ಯಡಿಯೂರಪ್ಪನವ್ರು ಮಂಜೂರು ಮಾಡ್ತಾರು. ಬೊಮ್ಮನಹಳ್ಳಿ ಅಂತೇಳಿ ಡಿ ಸಿ ಪಾಪ ಅದನ್ನ ಮಂಜೂರು ಮಾಡಿದವ್ರ. ಆಮ್ಯಾಗ ಅಲ್ಲಿ ಕಾರ್ಪೊರೇಷನ್ದಾಗ ದೊಡ್ಡಗೌಡ್ರಂತ ಅಸಿಸ್ಟೆಂಟ್ ಕಮಿಷನರ್ ಇದ್ರು ರೆವಿನ್ಯೂದವ್ರು, ಅವ್ರು ಮಾಡಿದಾರ. ಆಮೇಲೆ ಅವತ್ತ ಅವತ್ತ ಮಾಂತೇಶ್ ಕವಟಗಿ ಮಠ ಅವ್ರು ವಿಧಾನ ಪರಿಷತ್ ಸದಸ್ಯರು ಚೀಫ್ ವಿಪ್ ಇದ್ರು, ಅವ್ರು ಏನೇನು ಮಾಡಿದ್ರು. ಮಹಾನಗರ ಪಾಲಿಕೆ ಮಾಜಿ ಸದಸ್ಯರು, ಕನ್ನಡ ಹೋರಾಟಗಾರರು, ಒಬ್ಬ ಹೋರಾಟ ತನ್ನ ಜೀವನದಾಗ ಮೈಗೂಡಿಸ್ಕೊಂಡು ಬಂದಂಥ ಶಿವನಗೌಡ ಪಾಟೀಲ್ರಾತು, ಖ್ಯಾತ ವಕೀಲರಾದಂಥ ಎಂ ಬಿ ಜಿರ್ಲಿ ಅವರಾತು, ತಾಂಶಿ ಅವರಾತು, ಆಮೇಲೆ ಬಾಗಿ ಅನುರಾಧ ಆತು, ಇವತ್ತು ಕೀರ್ತಿ ಸಾಧನವ್ರಾತು, ಡಾಕ್ಟರ್ ಗುರುದೇವಿ ಹುಲ್ಯಪ್ಪನವ್ರ ಮಠ ಆತು. ಅನೇಕ ಜನ ಈ ವೀರಶೈವ ಈ ಏನ ಲಿಂಗಾಯತ್ ಮಹಾಸಭಾ ಕಟ್ಟುದ್ರಾಗ ಇವ್ರು ಬಹಳ ದೊಡ್ಡ ಪಾತ್ರ ವಹಿಸಿದವ್ರು ಇವರು. ಇವತ್ತ ನೀವ ಪ್ರೀತಿ ದೊಡ್ಡವಾಡ್ ಕಾರ್ಯದರ್ಶಿಗಳು ವೀರಶೈವ ಲಿಂಗಾಯತ್ ಅಂದ್ರ ನೀವು ಈ ಜಿಲ್ಲೆ ಒಳಗ ಪ್ರಭಾಕರ್ ಕೋರೆ ಮತ್ತು ಪ್ರೀತಿ ದೊಡ್ಡವಾಡ್ ಅವರಷ್ಟ ಕಾಣ್ತಾರೇನ? ಕೋರೆ ಅವರ, ನಾನು ನಿಮ್ಮನ್ನ ಕೇಳ್ತೇನೆ ಈಗ, ಇರ್ಲಿ ಮಾಡತ್ತರಿ ಒಳ್ಳೇದ, ನಿಮ್ಗೆ ಅಭಿನಂದನೆಗಳು ಜಿಲ್ಲಾ ಸಲುವಾಗಿ ಈ ಜಿಲ್ಲೆ ಒಳಗೆ ಮಾಡಿದಕ್ಕೆ ಅಭಿನಂದನೆಗಳು. ನಿಮ್ಮ ಕಡೆ ಕೇಲಿ ಸಂಸ್ಥೆ ಸಿಕ್ಕಿ ಎಷ್ಟು ವರ್ಷ ಆಯ್ತು ಪ್ರಭಾಕರ್ ಕೋರೆ ಅವರ? ಇಂಥವನ್ನ ಎಷ್ಟು ವಸತಿ ನಿಲಯ, ಉಚಿತ ವಸತಿ ನಿಲಯ ಕೇಲಿಂದ ನೀವು ಮಾಡಿದಿರಿ? ಎಷ್ಟು ಜನ ಎಂ ಬಿ ಬಿ ಎಸ್ ವಿದ್ಯಾರ್ಥಿಗಳಿಗೆ, ಬಡ ವಿದ್ಯಾರ್ಥಿಗಳಿಗೆ ಸೀಟ್ ಕೊಟ್ಟಿದ್ದೀರಿ? ಎಷ್ಟು ಜನ ಡಿಗ್ರಿ ಹೋಲ್ಡರ್ಸ್, ಕಾಮರ್ಸ್ ಆಗಲಿ, ಆರ್ಟ್ಸ್ ಆಗಲಿ, ಸೈನ್ಸ್ ಆಗಲಿ, ಎಷ್ಟು ಮಂದಿ ಕೊಟ್ಟಿದ್ದೀರಿ? ಡಿಪ್ಲೊಮಾದವ್ರಿಗೆ ಎಷ್ಟು ಮಂದಿ ಬಡ ವಿದ್ಯಾರ್ಥಿಗಳು ಲಿಂಗಾಯತರಿಗೆ ನೀವು ಕೊಟ್ಟಿದ್ರಿ? ಈಗ ಬಾ ವೀರಶೈವ ಮಹಾಸಭಾದಾಗ ಅದರಿ ನೀವು, ಅದರಿ ಅದು ಎಲ್ಲ ಮಾಡತ್ತರಿ, ಕೆಲಸ ಮಾಡತ್ತರಿ. ನಿಮ್ ಕೂಡ ಇದ್ದಂತ ಎಷ್ಟು ಶಿಷ್ಯರನ್ನ ನೀವು ರಾಜಕಾರಣದಾಗ ಬೆಳೆಸಿದ್ರಿ, ಎಷ್ಟು ಮಂದಿನ ತುಳಿದ್ರಿ? ಈಗ ನಿಮ್ಮ ಕಣ್ಣಿಗೆ ಬರೀ ಪ್ರೀತಿ ದೊಡ್ಡವಾಡ, ಅಮಿತ್ ಕೋರೆ ಅಷ್ಟ ಕಾಣ್ತಾರೇನ? ನಿಮ್ಗೆ ಹೆಗಲ್ ಹೆಗಲ್ ಹೆಚ್ಚಿ ದುಡ್ದವ್ರ ನೀವು. ಈಗ ಒಂದು ಮೂವತ್ ಮೂವತ್ತೈದು ವರ್ಷದ ಹಿಂದೆ ನಿಮ್ಮ ಆರ್ಥಿಕ ಪರಿಸ್ಥಿತಿ, I T returns ಏನಿತ್ತು, ಇವತ್ತು I T returns ಏನೈತಿ, ಇವತ್ತು ನೀವು ಹೆಂಗೆ ದೊಡ್ಡವರಾದ್ರಿ? ನಿಮ್ಗೆ ಸಾಥ್ ಕೊಟ್ಟವ್ರು ಎಲ್ಲೆಲ್ಲಿ ಅದಾರು, ಅವ್ರನ್ನ ಯಾವ ಪೊಸಿಷನ್ದಾಗ ಇಟ್ಟಿದ್ದೀರಿ ನೀವು? ಒಟ್ಟಾರೆ ಪ್ರಭಾಕರ್ ಕೋರೆ ಅವರ ನೀವು ಆತ್ಮಾವಲೋಕನ ಮಾಡ್ಕೋರಿ. ಯಾಕಂದ್ರೆ ಜನ ಬೆಳಿಬೇಕಾದ್ರ ಮಂದಿನ ಬೆಳೆಸಿದಾಗ ಜನನಾಯಕ ಆಗ್ತಾನೆ. ನೀವು ಬರೀ ತುಳಿಯೋದನ್ನ ಮಾಡ್ತೀರಿ. ಬಹಳಷ್ಟು ಜನ ಹೇಳ್ರಿ, ನೀವು ಯಾರನ್ನ ಬೆಳೆಸಿದಾರೆ ಅನ್ನೋದು ಹೆಸರು ಹೇಳ್ರಿ. ಎಷ್ಟು ಜನರಿಗೆ ನೀವು ಸಹಾಯ ಸಹಕಾರ ಮಾಡಿದಾರೆ, ಬಡಬಗ್ಗರಿಗೆ ಮಾಡಿದಾರೆ, ಲಿಂಗಾಯತರಿಗೆ ಮಾಡಿದಾರೋ, ಯಾವ ಸಮಾಜಕ್ಕೆ ಮಾಡಿದಾರೆ ಹೇಳ್ರಿ. ನಿಮ್ಮ ಕೊಡುಗೆ ಏನೈತೆ? ಎಷ್ಟು ನೀವು ಕಲ್ಯಾಣ ಮಂಟಪ ಕಟ್ಸಿದಾರಪ್ಪ, ಎಷ್ಟು ಇಂಥ ಹಾಸ್ಟೆಲ್ಗಳು ಕಟ್ಸಿದರಿ, ಎಷ್ಟು ಸಮಾಜ ಪರ ಕೆಲಸ ಮಾಡಿದರಿ, ಕೋರೆ ಚಾರಿಟಬಲ್ ಟ್ರಸ್ಟ್ ಮಾಡಿದಾರೆ, ನಾ ಅದರಿಂದ ಎಷ್ಟು ಮಂದಿಗೆ ಉಪಯೋಗ ಉಪಕಾರ ಆಗತೈತಿ. ಒಂದ್ ಹೆಸರು ಕೇಳಿ ಮಾಡುದು ಬೇರೆ, ತೋರ್ಸುದು ಬೇರೆ ಹಾದಿ ನೀವ ಪ್ರಭಾಕರ್ ಕೋರೆ ಅವರ. ಒಟ್ಟಾರೆ ಒಂದ ನಿಮ್ಮ ಬಗ್ಗೆ ಜನ ಇವತ್ತು ಮಾತಾಡೋದು ಏನಂದ್ರ, ಈ ಜಿಲ್ಲೆ ಒಳಗ ಶ್ರೀಮಂತಿಗೆ ಯಾರಾದ್ರೂ ಇದ್ರ ಟಾಪ್ ಒನ್ದಾಗ ಅದಾರ. ಭಾಳ ಮಂದಿ ಶ್ರೀಮಂತರು ಕೊಂಡು ತಗೊಳ್ಳುವಷ್ಟ ನೀವು ಶ್ರೀಮಂತರ ಅದರಿ ಅಂತ ಮಾತಾಡ್ತಾರ. ಆದ್ರ ಆ ಶ್ರೀಮಂತಿಗೆ ಹೆಂಗ್ ಬಂದೈತೆ ಅನ್ನೋದು ಆತ್ಮಾವಲೋಕನ ಮಾಡ್ಕೊರ್ ಕೋರೆ ಅವರ. ಅನೇಕ ಜನ ಇವತ್ತು ಸಪ್ತರ್ಷಿಗಳಾತು, ಆ ಸಂಸ್ಥಾಕ್ ತ್ಯಾಗ ಮಾಡಿದವ್ರಾತು, ಕೇಲಿ ಸೊಸೈಟಿಗೆ ಆತು. ಈಗ ಬಹುತೇಕ ಈ ವೀರಶೈವ ಲಿಂಗಾಯತ್ ಇಪ್ಪತ್ತು ಗುಂಟೆ ಜಾಗ ಮ್ಯಾಗ ಕೋರಿ ಅವ್ರ ಕಣ್ಣು ಬಿದ್ದೈತೆ ಅನ್ನಂತೂ ಮಾತಾಡಕ್ ಶುರು ಮಾಡಿದಾರೆ. ಯಾಕಂದ್ರೆ ಅದು ಮಾತಾಡೋ ಸಹಜನ ಮಂದಿದೆ. ಬಹುತೇಕ ನಿಮ್ಮ ಹಿತ್ತಾಳಿ ಕಿವಿ ಇರ್ಬೇಕು, ಕೇಳುದು ಇಲ್ಲ ಮಂದಿ ಹೇಳಿದ್ದು ಕೇಳುದಿಲ್ಲ, ನೀವು ಕೇಳುದಿಲ್ಲ ಕಾಣ್ತೈತಿ. ಆದ್ರ ಒಟ್ಟಾರೆ ಕೋರಿಯವರ ನೀವು ಏನ್ ಮಾಡತ್ತಿರಲ್ಲ ಭಾಳ ಆತ್ಮಾವಲೋಕನ ಮಾಡ್ಕೋರಿ. ಈ ಒಂದ ಅಜೀವ್ ಸದಸ್ಯರಾತು, ಇವತ್ತು ಜಿಲ್ಲಾದಾಗಿಂದ ಆತು, ಇವತ್ತ ಇದನ್ನ ಮೊದಲು ಮಾಜಿ ಅಧ್ಯಕ್ಷರಾದಂಥ ಬಾಗಿಯವರಿದ್ರು, ವೈ ಎಸ್ ಪಾಟೀಲ್ ಅವರಿದ್ರು, ವಿಜಾಪುರಿ ಅವರು ಇದ್ರು ವೀರಶೈವ ಲಿಂಗಾಯತ್ಗೆ. ಮತ್ತು ದೇಣಿಗೆ ಕೊಟ್ಟವ್ರಷ್ಟ ನಿಮ್ ಕಣ್ಣಿಗೆ ಕಾಣ್ತಾರೆ. ಬಡವ ಲಿಂಗಾಯತ್ರು ಯಾರ್ಯಾರು ನಿಮ್ ಕಣ್ಣಿಗೆ ಕಾಣುದಿಲ್ಲ. ನಿಮ್ಮ ಸೇವಾ ಇಪ್ಪತ್ನಾಲ್ಕು ತಾಸು ಮಾಡಿದವ್ರು ಯಾರೂ ಕಾಣುದಿಲ್ಲ. ಉಮೇಶ್ ಬಾಳಿ ಕಾಣುದಿಲ್ಲ, ಶಿವನಗೌಡ ಕಾಣುದಿಲ್ಲ, ಕೌಟಿಗೆ ಮಠ ಕಾಣುದಿಲ್ಲ, ಯಾರ್ಯಾರು ನಿಮ್ಗೆ ಮಹೇಶ್ ಬಾತೆ ಕಾಣುದಿಲ್ಲ. ಯಾರು ನಿಮ್ಮನ್ನ ಸೇವಾ ನಮ್ಮ ಗುರು ಅಂತ ತಿಳಿದ ನಿಮ್ಮನ್ನ ಹೆಗಲ್ ಮ್ಯಾಗ ಹೊತ್ತಿಸ್ಕೊಂಡವ್ರು ಯಾರು ನಿಮಗೆ ಕಾಣುದಿಲ್ಲ. ಕಾಣೋದು ಬರೀ ಏನಂದ್ರ ಪ್ರೀತಿ ದೊಡ್ಡವಾಡ ಅಮಿತ್ ಕೋರೆನ್ ಬಿಟ್ರೆ ಯಾರ್ಯಾರು ಕಾಣುದಿಲ್ಲ. ದಯಮಾಡಿ ಕೋರೆಯವರ ಎಪ್ಪತ್ತೈದು ಎಪ್ಪತ್ತಾರು ವರ್ಷ, ಯಾಕಂದ್ರೆ ಹೋಗುತ್ನಾಗ ಏನೂ ಒಯ್ಯುದಿಲ್ಲ, ಚಲೋ ಕೆಟ್ಟ ಎರಡ ಹೋಗ್ತವು. ಒಬ್ಬ ಜ್ಞಾನಿ ಮ್ಯಾಲ ಕೈ ಇಡ್ತಾನಂತ, ಸತ್ತಾಗ ಮ್ಯಾಗ ಕೈ ಇಡ್ರಂತ ಹಿಡ್ತಾನಂತ, ಅದು ಯಾಕೋ ನೆನಪಾಗತೈತಿ. ಕೋರಿಯವರ ನಿಮ್ಮನ್ನ ನಂಬ್ಕೊಂಡ್ ಅನೇಕ ಪಡೆ ಐತೆ, ನಿಮ್ಗೆ ಜೀವ ಕೊಡೋರು ಅದಾರ. ಇನ್ನೂ ಇಷ್ಟೆಲ್ಲ ನೀವು ಅವ್ರಿಗೆ ಅನ್ಯಾಯ ಮಾಡ್ರನು ನಿಮ್ಮ ಬಗ್ಗೆ ಒಳ್ಳೆ ಅಭಿಪ್ರಾಯ ಐತೆ. ಯಾಕಂದ್ರೆ ನಿಮ್ಮನ್ನ ರಾಜ್ಯಸಭಾ ಸದಸ್ಯ ಮಾಡೋದಕ್ಕೆ ಯಾರ್ಯಾರ ಡೌಳಾಪುರ ಅದ ನಮ್ಗೆ ಇನ್ನೂ ಬಹುತೇಕ ಮುರುಗೇಶ್ ಡೌಳಾಪುರ್ ರಾಜ್ಯಸಭಾ ಸದಸ್ಯ ಮಾಡಕ್ಕೆ ಅವ್ನು ಏನು ಪ್ರಯತ್ನ ಮಾಡಿದ್ದ. ಇನ್ನೂ ಅನೇಕ ಜನ ಶಿಷ್ಯಂದ್ರ ಅದಾರ. ನಿಮ್ಮನ್ನ ವಿಧಾನ ಪರಿಷತ್ ಸದಸ್ಯರು ಮಾಡಕ್ಕೆ ಏನ್ ಮಾಡಿದ್ರು, ಯಾವ್ಯಾವ ಪಾರ್ಟಿಗಳು ಏನೇನ್ ಮಾಡಿದವು, ಆ ಪಕ್ಷಗಳಿಗೆ ನೀವು ಏನ್ ಮಾಡಿದಿರಿ. ಅದಕ್ಕೆ ದಯಮಾಡಿ ನೀವು ಒಟ್ಟಾರೆ ನಿಮ್ ಕೂಡ ಇದ್ದವ್ರನ್ನ ಎತ್ಕೊಂಡು ಹೋಗ್ರಿ. ಇದು ಭಾಳ ದಿವಸ ಆಗುದಿಲ್ಲ. ಬರೀ ನಿಮ್ಮ ಪ್ರೀತಿ ದೊಡ್ಡವಾಡ ಅಮಿತ್ ಕೋರೆ ಮ್ಯಾಗ ಭರವಸೆ ಇಡಬ್ಯಾಡ್ರಿ. ಯಾಕಂದ್ರ ನೀವೇನ್ ಮಾಡತ್ತಿರಲ್ಲ ಜನ ನೋಡತೈತೆ, ಮಾತಾಡೋದಿಲ್ಲ. ಆದ್ರ Garddi Gammath ಮಾತಾಡಿ ಮಾತ್ರ ನಿಮ್ಗೆ ತೋರಿಸ್ತೈತಿ. ಭಾಳ ನಿಮ್ಮನ್ನ ನಂಬಿದವ್ರನ್ನ ಕೈ ಬಿಡಕ್ ಹೋಗ್ಬೇಡ ಕೋರಿ. ಅವ್ರನ್ನ ನಂಬಿರ ಕೈ ಬಿಟ್ರ ನಾಳೆ ನಿಮ್ಗ ಮ್ಯಾಗಿನ ದೇವ್ರ ಶಿಕ್ಷಾ ಏನ್ ಕೊಡ್ಬೇಕು ಕೊಡ್ತಾನ. ಇದ ಒಂದು ಕಾರ್ಯಕ್ರಮ ಯಶಸ್ವಿ ಆಗಾಗ್ಲಿ. ಈ ಬಡ ಮಂದಿ ಬಡ ವಿದ್ಯಾರ್ಥಿನಿಯರಿಗೆ ಉಚಿತವಾಗಿ ಕೊಡ್ರಿ. ಇದಕ್ಕೂ ಕೇಲಿ ಮಾಡಲ್ ತಂದು ಹಚ್ಚಾಕ್ ಹೋಗ್ಬೇಡ್ರ ಅಂತ ಮಂದಿ ಹೇಳಿದ್ ನಿಮ್ಮ ಮುಂದೆ ಹೇಳ್ತಾನೆ. ನಮಸ್ಕಾರ.
ಕೈ ಸಾಕು.